ರೂಪಾಯಿ ಆಮೇಲೆ ಈ ನಂಬರ್ ಫೋನ್ ಪೇ ಮಾಡಿಸ್ತೀನಿ ನೋಡು.
ರವಿಗೆ ಇಷ್ಟ ಅಂತ ಹೇಳಿ ಜಾಮೂನ್ ಮಾಡ್ತಾಯಿದ್ದೀನಿ. ರವಿದು ಫೇವ್ರೆಟ್ ಸ್ವೀಟ್ ಬಂದು ಜಾಮೂನು. ಏನೇ ಬರಲಿ, ಏನೇ ಸ್ಪೆಷಲ್ ಇದ್ರೂ ಜಾಮೂನ್ ಮಾಡು ಅಂತಾರೆ ಫಸ್ಟು. ಬಟ್ ನಾನೇ ಈ ನಡುವೆ ಮಾಡಿರಲಿಲ್ಲ. ಸೊ ಅವ್ರಿಗೆ ಸ್ಮಾಲ್ surprise ಅಂತ ಜಾಮೂನ್ ಮಾಡ್ತಾಯಿದ್ದೀನಿ ಅಷ್ಟೇ. ಎಕ್ಸ್ ಗಂಡಂದಿರೇನೋ ದುಡ್ಡು ಖರ್ಚು ಮಾಡಿ ಅದು ಇದು ನಮಗೆ surprise ಕೊಡ್ತಾರೆ. ಇವಾಗ ಕೆಲ್ಸಕ್ಕೆ ಹೋಗದೆ ಮನೇಲಿರೋ ಅಂಥ ಹೆಣ್ಮಕ್ಳಿಗೆ ಅವ್ರ ಗಂಡದಿರಿಗೆ ಯಾವ ರೀತಿ ಖುಷಿ ಪಡಿಸ್ಬೋದು ಅಂದರೆ, ಈ ರೀತಿ ಅವ್ರಿಗೆ ಯಾವ್ದು ಇಷ್ಟ ಇದೆ ಆ ಅಡುಗೆ ಮಾಡಿ ಕೊಡೋದ್ರಿಂದನೇ ಅವ್ರ ಪ್ರೀತಿ ತೋರಿಸ್ಕೊತಾರೆ. ಮತ್ತು ಅದೇ ಕೂಡ ಅವ್ರಿಗೆ ತುಂಬಾ ಖುಷಿ ಕೊಡೋದು. ಮಾಡೋದ್ರಿಂದ ಹೆಂಡತಿಗೂ ಖುಷಿ ಆಗುತ್ತೆ ಆ್ಯಂಡ್ ಅದನ್ನು ತಿಂದಿದ್ದ ಗಂಡಂಗೂ ತುಂಬಾ ಖುಷಿ ಆಗುತ್ತೆ. Because ಅದರಲ್ಲೇ ಪ್ರೀತಿನ ವ್ಯಕ್ತಪಡಿಸೋದು ಎಲ್ಲರೂ. ಸೊ ನಾನು ನನ್ನ ಗಂಡಂಗೆ ಏನಿಷ್ಟ ಇದೆ ಅದನ್ನೇ ಮಾಡ್ತಾಯಿದ್ದೀನಿ ಅಷ್ಟೇ. ಸದ್ಯ ಇವಾಗ ಜಾಮೂನು ಬ್ರೌನ್ ಕಲರ್ ಬರ್ತಾ ಇದೆ, ಗೋಲ್ಡನ್ ಬ್ರೌನು. ನಾನು ಜಾಸ್ತಿ ಬ್ಲ್ಯಾಕ್ ಆಗಕ್ಕೆ ಬಿಡಲ್ಲ, ಹಿಂಗೆ ಗೋಲ್ಡನ್ ಬ್ರೌನ್ ಇದ್ದಾಗೆ ಎತ್ತುತ್ತೀನಿ.
ಮೂರು ದಿವಸದ ಬಟ್ಟೆ ಇಟ್ಟುಕೊಂಡು
ಒಂಚೂರು ಬ್ರೇಕ್ ಆಗಿಲ್ಲ ಜಾಮೂನು ಇವತ್ತು, ಅದಕ್ಕೆ ಖುಷಿ ಆಗ್ತದೆ ನಮಗೂ. ಎಲ್ಲ ರೌಂಡ್ ಶೇಪಲ್ಲೇ ಇದೆ. ಅಂದರೆ ನಾವು ಬೇಗ ಬೇಗ ಕಲಸಿ ಅವಾಗ ತಾನೇ ಕಲಸಿ ಅವಾಗೇ ಬಿಟ್ಬಿಟ್ರೆ ಎಣ್ಣೆಗೆ ಅದು ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ.
ಅದಕ್ಕೆ
ಹ್ಞೂ
ಯಾರು ನಿಮ್ಮ ಮಕ್ಕಳು ಇನ್ಫಾರ್ಮೇಶನ್ ಕೊಟ್ಬಿಟ್ರು ತಾನೇ ಎಲ್ಲ ಅಂದೆ.
ಹ್ಞೂ
ಅದೇ ತಾನೇ? ಹಾಂ,
ಹ್ಞೂ
ಫಸ್ಟ್ ಒಂದು ಜಾಮೂನ್ ತಿನ್ನೋ ನೋಡು ಅಲ್ವಾ? ಹಾಂ,
ನಾನು ಹಾಕೊಡೋಕ್ಕಿಂತ ಮುಂಚೆ ನಿಮ್ಗೆ ಹೆಂಗೆ ಗೊತ್ತಾಯ್ತು ಜಾಮೂನ್ ಅಂತ?
ಗಮನ ಹಿಡ್ಕೊಂಡು ಬಂದೆ ಅಲ್ಲಿಂದ ಗೇಟ್.
ಓ, ಗೇಟ್ ತನಕ ಬಂದ್ಬಿಡುತ್ತೆ. ಸುಳ್ಳು ಡವ್ ಹೇಳ್ತೀರಾ?
ಹ್ಞೂ, ನಿಜವಾಗ್ಲೂ ಇಡುವೆ ಗೊತ್ತಾಯ್ತು, ಇದು ಪಕ್ಕ ಗುಲಾಬ್ ಜಾಮೂನ್ ಗಮನ ಹೊಡಿತಾ ಇದೆ ಅಂದರೆ ನಮ್ಮನೇಲೆ ಅಂತ.
ಓ,
ಫುಲ್ ನೀರು ಥರ ಬಿಡೋದೆ, ಪಾಕ ಫುಲ್ ಬರ್ಬೇಕಾಯ್ತು ಅನ್ನಿಸ್ತೈತೆ.
ಯಾವಾಗೂ ಅದನ್ನೇ ಹೇಳ್ತೀರಾ ನೀವಂತೂ.
ಹ್ಞೂ, ಗಟ್ಟಿಯಾಗಿ.
ಜೊತೆಗೆ ಬೋಂಡ ಮಾಡ್ತಾಯಿದ್ದೀನಿ. ಅವರೇ ಹೇಳಿದ್ದು ಬೋಂಡ ಮಾಡು ಅಂತ. ಸೊ ಇನ್ನು ಏನೇನು ಬೇಕು ಅಂತ ಕೇಳಿದೆ. ಪಾಪ ಅವ್ರೇನು ಜಾಸ್ತಿ ಕೇಳಲ್ಲ ಯಾವತ್ತೂ.
ಇದು ಜಾಸ್ತಿ ಸ್ವಲ್ಪ ಫ್ರೈ ಆಗೋಯ್ತು, ಫೋನ್ ನೋಡ್ಕೊಂಡು ಕೂತಿದ್ದೆ. ಅವ್ರಿಗೂ ಸ್ವಲ್ಪ ಪಕೋಡ ಟೈಪ್ ಇದ್ರೇ ಅವ್ರಿಗೂ ಇಷ್ಟ ಆಗುತ್ತೆ. ಸೊ ಡಿನ್ನರ್ ಬಸಾರು ಅನ್ನ ಬೋಂಡ,
ಮೊಸರನ್ನ ಬೋಂಡ ಇವತ್ತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೊಂದು ತಂದಿದ್ದೀನಿ ಮಿಠಾಯಿ.
ನೋಡ್ಕೊಳ್ಳಿ birthday ಬಾಯ್ನ ಹೆಂಗಿದ್ದಾರೆ ಅಂತ.
ಬರ್ದಡ ಬಾಯಿಗೆ ಮಾಡಿಕೊಟ್ಟಿದ್ದೆ ನೋಡಿ ಫ್ರೆಂಡ್ಸ್. ಬೋಂಡ ತಿನ್ನಿ ಇವತ್ತು ಅವರು. ಆದರೂ ಸೂಪರಾಗಿ ಮಾಡ್ತಾಳೆ ನೋಡಿ ಫ್ರೆಂಡ್. ಬೋಂಡ ತಿಂತಾಯಿದ್ದೀನಿ. ನಾಳೆ ನಮ್ಮಪ್ಪ ಕೇಳ್ತೈತೆ, ನನ್ನ birthday ಆಯ್ತಲ್ಲ, ಏನು ಮಾಡ್ಕೊಟ್ರಿ, ಏನು ಮಾಡಿದ್ದೀನಿ ನಾನು ಅಂದ್ಬಿಟ್ಟು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತು ಏನಪ್ಪ ಸ್ಪೆಷಲ್ ಅಂತ ಅಂದರೆ Ravi birthday.
ಹ್ಞೂ
ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಹೋದ ವರ್ಷ ಇದೆ Ravi birthday. ಎಷ್ಟು ಬೇಗ ಒಂದು ವರ್ಷ ಆಗೋಯ್ತು ಅಂತ ಅನಿಸುತ್ತೆ. ಎಲ್ಲರೂ ಹ್ಯಾಪಿ birthday ಹೇಳಿ ನನ್ನ ಹಸ್ಬೆಂಡ್ಗೆ.
ಹ್ಞೂ ಬೆಳಗ್ಗೆ ಎದ್ದಿದ ತಕ್ಷಣ ಮಖ ತೊಳಿ ಏನಿಲ್ಲ.
ಹೌದು, ಇವತ್ತೆಲ್ಲ
ಹ್ಞೂ
ಮುಖ ತೊಳಿದೆ ಹೋದರೆ ಏನಂತೆ ನೋಡಿ. ನನ್ನ ಬರ್ತಡೇಗೆ ಮ್ಯಾರ್ gift ನೋಡಿ, ನನ್ನ birthday gift ಕೊಟ್ಟಿದ್ಲು ಮಗ್ಗು, ಅದ್ರಲ್ಲಿ ಕುಡಿತಾವ್ರೆ ಕಾಫಿ. ಹೋದ ವರ್ಷ Ravi ಬರ್ಡೇಲಿ ನಮ್ಮ ಅಜ್ಜಿ ಇದ್ದರು, ಈ ವರ್ಷ ಇಲ್ಲ. ಅವತ್ತೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ನಾನು. ಸೊ ನನ್ನ ಲೈಫಲ್ಲಿ ರವಿಗಿಂತ ಒಳ್ಳೆಯ ವಿಷಯ ಏನೂ ಇಲ್ಲ. ಅದಕ್ಕೋಸ್ಕರ ಅವತ್ತೊಂದು ದಿನವೇ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಬಟ್
ಬಟ್ ನಮ್ಮ ಪ್ರೇಮಮ್ಮ ಇಲ್ಲ ಅಂತ.
ನಮ್ಮ ಅಜ್ಜಿ ಇಲ್ಲ ಅಷ್ಟೆ. ಒಂದು ವರ್ಷ ಆಗಿದೆ ನೋಡಿ ಹೆಂಗಿದ್ದಾರೆ.
ಸ್ನಾನ ಮಾಡ್ಕೊಂಬತ್ತೀನಿರಪ್ಪ.
ತಲೆಗೆ ಎಣ್ಣೆ ಹಾಕ್ಬಿಟ್ಟಿದ್ದೀನಿ, ಹೆಂಗೆ ಕಾಣ್ತಾ ಇದ್ದಾರೆ ಅಂದರೆ ಎಣ್ಣೆ ತಮ್ಮಣ್ಣನ ಥರ ಇದ್ದಾರೆ. ನಾನು ಹಂಗೆ ಇದ್ದೀನಿ ಬೆಳ ಬೆಳಗ್ಗೆ. ಸೊ ಫ್ರೆಶ್ ಆಗಿ ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ ನಿಮಗೆ. ಇದೇ ಇವತ್ತಿನ vlog. ಕಾಫಿ ಕುಡ್ಕೊಂಡು Ravi ಸ್ವಲ್ಪ ಮನೆ ಹತ್ರ ಕೆಲಸ ಇದೆ ಅಂತ ಹೋದರು, ಮೇಸ್ತ್ರಿ ಎಲ್ಲ ಬಂದಿದ್ದಾರೆ ಅಂತ. ಸೊ ಅವ್ರಿಗಿಷ್ಟ ಅಂದ್ಬಿಟ್ಟು ಪಲಾವ್ ಮಾಡ್ತಾಯಿದ್ದೀನಿ. ಯಾಕಪ್ಪ ಇವಳು ಮಾತೆತ್ತಿದ್ರೆ ಪಲಾವ್ ಮಾಡ್ತಾಳೆ ಅಂದ್ಕೋಬೋದು. Because ನಮ್ಮ ಮನೇಲಿ ರವಿಗೆ ಪಲಾವ್ ಅಂದರೆ ಇಷ್ಟ, ನನಗೂ ಇಷ್ಟ, ನಮ್ಮ ಮಾವಂಗೆ, ನಮ್ಮ ಅಮ್ಮಂಗೆ, ಎಲ್ಲರಿಗೂ ಪಲಾವ್ ಅಂದ್ರೇ ತುಂಬ ಇಷ್ಟ. ಅದರಿಂದ ನಾನು ಅದೇ ಮಾಡೋದು ಯಾವಾಗ. ಒಂಥರ ಪಲಾವ್ ಬಂದು ನಮ್ಮ ಮನೆ ದೇವರಾಗ್ಬಿಟ್ಟಿದೆ.
ನಮಗೇನು ಇಷ್ಟ ಇದೆ ಅದೇ ತಿನ್ನಬೇಕಲ್ವಾ, ಅದಕ್ಕೋಸ್ಕರ ಇವತ್ತಂತೂ ಅವ್ರಿಗೆ ಏನು ಇಷ್ಟ ಇದೆ ಅದನ್ನೇ ನಾನು ಎಲ್ಲನೂ ಮಾಡೋದು. ಆದರೂ ಕೂಡ ಟೈಮ್ ಇಲ್ಲ. ಒಂದು ಏನೇನೋ ನಿನ್ನೆ ಗಂಟ ಏನೋ ಪ್ಲ್ಯಾನ್ ಇಟ್ಕೊಂಡಿದ್ದೆ, ಬಟ್ ನಿನ್ನೆ ರಾತ್ರಿ ಒಂಬತ್ತುವರೆ ಮೇಲೆ ಸ್ವಲ್ಪ ಪ್ಲ್ಯಾನ್ ಚೇಂಜ್ ಆಗಿದೆ. ಬೇರೆ ಏನೋ ಎಲ್ಲೋ ಕೆಲಸ ಇದೆ ಅರ್ಜೆಂಟಾಗಿ. ರವಿಗೆ ಏನು ಇಷ್ಟ ಇದೆ ಅದೇ ಮಾಡ್ಬೇಕು ಅಂದ್ಕೊಂಡಲ್ಲ, ಅದಕ್ಕೆ ಪಲಾವ್ ಮಾಡ್ತಾ ಇರೋದು. ಏನೇ ಅಕೇಶನ್ಸ್ ಬರಲಿ, ಯಾವುದೇ ಹಬ್ಬ ಬರಲಿ, ಎಲ್ಲದಕ್ಕೂ ನಮ್ಮ ಮನೇಲಿ ಪಲಾವೇ ಮಾಡೋದು. ವಾರದಲ್ಲಿ ಒಂದಿನ ಅಂತೂ ಮಿಸ್ ಇಲ್ಲ ಪಲಾವೇನೆ. ಎರಡು ದಿನ ಮಾಡಿದ್ರು ಮಾಡ್ತೀನಿ ಬೇಕಾದರೆ. ಆ ರೀತಿ ಇದು ಪಲಾವ್ಗೆ ನಮಗೂ ಇರೋ ನಂಟು, ಅವಿನಾಭಾವ ಸಂಬಂಧ. ಜಾಮೂನ್ ಜೊತೆಗೆ ಕ್ಯಾರೆಟ್ ಹಲ್ವಾ ಮಾಡ್ತಾಯಿದ್ದೀನಿ. ರವಿಗೆ ಸ್ವೀಟ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಅದರಿಂದ ಎರಡು ಸ್ವೀಟ್ ಮಾಡ್ತಾಯಿದ್ದೀನಿ ಅಷ್ಟೆ. ಜಾ ರವಿಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡಿದ್ದೀನಿ. ಜಾಮೂನು, ಬಜ್ಜಿ, ಕಡಲೆಕಾಳು ಗೊಜ್ಜು, ಕ್ಯಾರೆಟ್ ಹಲ್ವಾ, ಪಲಾವ್, ಸಲಾಡ್. ಇದು ನನಗೆ. ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಇವಾಗ.
ಹ್ಮ್
ಹಾಯ್ ಮಾಡಿ ಚಿನ್ನ.
ಗಾಡಿ ನೋಡ್ಸ್ಬೇಕಾ ಹೆಚ್ಚಾಗಿ
ಸಿಟಿಗೆ ಹೋಗ್ಬೇಕಾಗಿತ್ತು, ಆದ್ರೆ ಅಲ್ಲಿ ರೋಡ್ ಏನೋ ಸರಿ ಇಲ್ಲ ಅಂತ ಹೇಳಿ ಕಗ್ಲಿಪುರದಿಂದ ರೈಟ್ ತಗೊಂಡು ಬನ್ನೇರ್ಘಟ್ಟ ರೋಡಲ್ಲಿ ಹೋಗ್ತಾ ಇದ್ದೀವಿ. ಇವಾಗ ಅನ್ನಿಸ್ತಾ ಇದೆ ನಂಗೆ ಪ್ಲಾನ್ ಚೇಂಜ್ ಆಗುತ್ತೆ, ಬನ್ನೇರ್ಘಟ್ಟಗೆ ಹೋಗ್ತೀವಿ ಬರ್ಬೇಕಾದ್ರೆ ಅಂತ. ಏನಂತೀರಾ, ಬನ್ನೇರ್ಘಟ್ಟಗೆ ಹೋಗೋಣ? ಆ
ನೋಡೋದ್ ಬಾ, ಟೈಮ್ ಎಷ್ಟೊತ್ತಾಗದ.
ಹೋಗ್ ಹುಲಿ ಮರಿ ನೋಡ್ಕೊ ಬರೋಣ. ಪಿಟ್
ದೇವ್ರು ಕನಕಪುರದ ನಾಗಸ್ವಾಮಿ ನೀನು ಕಟ್ ಮಾಡ್ಬಿಟ್ಟ. ನಾಗದೇವರು ನಾಗದೇವರು. ಹಾ, ಲಾಂಗು ತರ್ಟಿಸ್ ಇದ್ಯಾ? ತುಕ್ಕಿಡ್ಕೊಬಿಟ್ಟಾಯ್ತಾ? ತರ್ಟಿಸ್ ಮಡಗಿದ್ಯಾ?
ಹ್ಞೂ, ಇನ್ನೂ ಶಾರ್ಪ್ ಮಾಡ್ಕೊ.
ಈ ರೋಡ್ ಅಪ್ ನೋಡ್ಬಿಟ್ಟಂತೂ ಫುಲ್ ಭಯ ಆಗೋಗಿತ್ತು ನನಗಂತೂ, ಹತ್ತಿಸ್ತಾರೋ ಹತ್ತಿಸಲ್ವೋ ಅಂತ. ಕೊನೆಗೆ ಹತ್ತಿಸಿದ್ರು, ಏನೂ ಆಗಲಿಲ್ಲ. ಫೋರಮ್ ಮಾಲ್ ಕರ್ಕೊಂಡೋಗಿ ಅಂದರೆ ಪಕ್ಕದಲ್ಲಿರೋ ಕೃಷ್ಣಮ್ಮ ಕರ್ಕೊಂಬಂದವ್ರೆ.
ಫೋರಮ್ ಮನೇಲಿ ಏನೈತೆ? ಕೃಷ್ಣಮ್ಮ ಅಂದರೆ ಒಳ್ಳೆ ಊಟ ಕಳಿಸ್ತಾರೆ.
ಹೆಂಗೋ ರವಿ birthday ದಿನ ಒಂದು ಮಾಲ್ಗೆ ಹೋಗೋಣ ನೋಡೋಣ ಅಂದರೆ ನಾನು ಯಾವತ್ತೂ ಮಾಲ್ ನೋಡಿಲ್ಲ ಇದುವರೆಗೂ. ಹ್ಞೂ,
ಒಂದು ಮೊಸರು, ಒಂದು ರೈಸು.
ನಿಮಗೇನು ಸ್ಪೆಷಲ್? ಊಟ ಅಂತೂ ಹೈ ಕ್ವಾಲಿಟಿ ಡೆಲಿಷಿಯಸ್ food ಆಗಿತ್ತು, ಸಖತ್ತಾಗಿತ್ತು. ಆ ಹಲಸಿನ ಪಾಯಸ ಅಂತೂ ಅಮೇಝಿಂಗ್ ಆಗಿತ್ತು. ಎಷ್ಟು ಕ್ಯೂಟಾಗಿದೆ ಕ್ಯಾಂಡಲ್ಸ್, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇವತ್ತಂತೂ ಫುಲ್ ಡಿಫ್ರೆಂಟಾಗಿ ಮಾಡ್ತಾ ಇರೋದು. cake ಮೇಲೆ ಸ್ಪಾರ್ಕ್ ಇಡ್ತೀವಲ್ಲ, ಅದು ತುಂಬ ಪಾಯ್ಸನ್ ಅಂತೆ. ಅದು ನಿನ್ನೆ ತಾನೇ ವೀಡಿಯೋ ನೋಡಿದೆ. ಸೊ ಡಿಸೈಡ್ ಮಾಡಿಕೊಂಡೆ cake ಏನಾದರೂ ಕಟ್ ಮಾಡಿದ್ರೆ ಅದು ಇಡೋದು ಬೇಡ ಅಂತ. ಆ್ಯಂಡ್ ನಾನು cake ತೊಗೊಳ್ಳಿಲ್ಲ, ಯಾಕಂದರೆ ರವಿನೇ ಬೇಡ ಬೇಡ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಅವ್ರಿಗೆ ಹನಿ cake ಅಂದರೆ ಇಷ್ಟ, ಅದಕ್ಕೆ ಅದ್ರ ಜೊತೆ ಕ್ಯಾಂಡಲ್ಸ್ ಇದಿಷ್ಟುದ ಇದೆ. ಸೊ ಇದನ್ನು ಕಟ್ ಮಾಡಿಬಿಡ್ತೀನಿ ಸ್ಮಾಲಾಗಿ. ಈ ಥರ ರೆಡಿ ಮಾಡಿದ್ದೀನಿ. Happy birthday.
Thank you so much. ಇದು birthday cake ಈ ಥರ ಇರಬೇಕು. ಏನು
ಹ್ಞೂ,
ಇದು? ಚಾಕ್ಲೇಟಾ?
ಚಾಕ್ಲೇಟ್ ಎಲ್ಲ ತಿಂದ್ಬಿಟ್ಟಿರ ಆಮೇಲೆ.
ನೋಡಪ್ಪ, ಇದು candle ಅಂತೆ, ಒಳ್ಳೆ ರಾಕೆಟ್ ಇದ್ದಂಗವೆ. ನೋಡಿ ಫ್ರೆಂಡ್ಸ್, ನನ್ನ ಹೆಂಡತಿ ಯಾವ ಥರ birthday ಮಾಡ್ತಾಳೆ. ನಾನು birthday ಮಾಡ್ಕೊಂಡಿಲ್ಲ ಹುಟ್ದಾಗಿಂದ ಅಂತ ಹೇಳಿದ್ರು ಕೇಳಲ್ಲ. ಮದುವೆ ಆದಾಗಿಂದ ಐದಾರು ವರ್ಷದಿಂದ birthday ಮಾಡೋಕ್ಕೆ ಶುರು ಮಾಡಿಬಿಟ್ಟವಳೆ. ನಾವು ಯಾವ ಬರ್ತಡೇನೂ ಮಾಡ್ಕೊಂಡೇ ಇಲ್ಲ.
ಹಿಂಗೆ ಇಟ್ಕೊಳ್ಳಿ ಚಿನ್ನ, ನಾನು ಬರ್ತೀನಿ ರೀ ಆ ಕಡೆ.
ಹ್ಞೂ, ಹೇಳ್ತು ಸೀನಣ್ಣ ಅದೇ. ಹ್ಞೂ, ಕೇಳಕ್ಕಿಲ್ವೇ ಮತ್ತೆ? ಯಾವಾಗಲೇ ಕೊಟ್ಬಿಡೋ ನೀನು.
ಫೋನಲ್ಲಿ ಮಾತಾಡ್ತವ್ರೆ, cake ತಿನ್ನಕ್ಕೆ ಬಿಡ್ತಾಯಿಲ್ಲ.
ಹ್ಞೂ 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 ಸರಿ ಬಾ.
ಗಾಡ್,
ಮಾಡಿದ್ವಲ್ಲ, ನಮಗೆ ಸ್ವಲ್ಪ ದುಡ್ಡು ಜಾಸ್ತಿ ಖರ್ಚಾಯಿತು.
ನನಗೆ ಬೇರೆ ಬೆಳಗ್ಗೆಯಿಂದ ಯಾಕೋ ಅನ್ಈಸಿ ಫೀಲಿಂಗ್ ಆಗ್ತಾಯಿದೆ.
ಎಲ್ಲ ಸಾಗರ ಅವಾಗ. ಹ್ಞೂ, ಇವಾಗ ಲಾಸ್ಟಲ್ಲಿ ಇದು ಮಾಡ್ಕೊಳ್ಳೋಣ ಬಾ, ಲಾಸ್ಟ್ ಅಂದರೆ ನೋಡ್ಕೊಂಡು.
ರವಿಗೇನು birthday gift ಕೊಟ್ಟೆ ಅಂತ ನಾನೇನು ಕೊಟ್ಟಿಲ್ಲ. ರವಿಗೇನು birthday gift ಕೊಟ್ಟೆ ಅಂತ ಅಂದರೆ ಹೇಳೋದಿಲ್ಲ, ಯಾಕಂದರೆ ಸ್ವಲ್ಪ ಹುರ್ಕೊಳ್ಳೋರು ಜಾಸ್ತಿ, ಅದಕ್ಕೆ ಏನೂ ಹೇಳೋದಿಲ್ಲ.
ಹ್ಞೂ, ಸರಿ ಸಾಗರ, ಆಯ್ತು. ಹ್ಞೂ,
ನನ್ನ friends and family well wishers ಮಾತ್ರ ಗೊತ್ತಾಗುತ್ತೆ. Happy birthday.
thank you so much.
ನನ್ನ birthday ಯಾವ gift ಮೇಡಮ್ ಬೇಬಿ, ಇವಳೇ ನನಗೆ ದೊಡ್ಡ gift ಅಷ್ಟೇ.
ಯಾಕೆ ನಾವು ಈ ಥರ ಸಣ್ಣ cake ತೊಗೊಬಂದು ಮನೇಲೇ ತಿಂತಾಯಿದ್ದೀವಿ ಅಂದರೆ, ನನ್ನ ಬರ್ತಡೇಲಿ cake ಕುಯ್ಸಿದ್ದಕ್ಕೆ
ನನ್ನ ಬರ್ತಡೇಲಿ cake ಕಟ್ ಮಾಡಿರೋ ವಿಡಿಯೋ ಐತೆ ನೋಡಿ. ನಮ್ಮ ಮಕ್ಕಳು ನಮ್ಮ ಅಂಗಡಿಗೆ ಬರ್ತಾರೆ ಹುಡುಗರುಗಳು, ಏನು ರೋದನೆ ಕೊಟ್ಟರು ಅಂದರೆ cake ಕಟ್ ಮಾಡೋಕೆ ಬಿಡ್ತಾಯಿಲ್ಲ. ಟೇಬಲಲ್ಲಿ ಹಿಂಗೆ ಹಿಡಿದು ಎಳಿತಾ ಇದ್ರು ಮೇಲೆ ಬೀಳ್ತಾ ಇದ್ದ ಅವ್ನು cake ಕಟ್.
ಇನ್ನೊಂದ್ಸಲ cake ಕಟ್ ಮಾಡಬಾರ್ದು ನಾವು, ಆ ಥರ ಮಾಡಿದ್ದಾರೆ. ಅದರಿಂದ ಆ್ಯನಿವರ್ಸರಿಗೂ cake ಕಟ್ ಮಾಡಲಿಲ್ಲ, ಬರ್ಡೇಗೂ cake ಕಟ್ ಮಾಡಿಲ್ಲ. ಮನೆಯಲ್ಲೇ ಮಾಡ್ಕೋಬೋದಿತ್ತು, ಬಟ್ ಇಬ್ಬರಿಗೆ ಸುಮ್ಮನೆ cake ದೊಡ್ಡದಾಗುತ್ತೆ ಅಂತ ಹೇಳಿ, ಇದು ರವಿಗೆ ಹನಿ cake ಇಷ್ಟ ಅಂತ ಹೇಳಿ ಇದನ್ನು ತಗೊತಾ ಇರೋದು, ಇದನ್ನು ಕಟ್ ಮಾಡಿದ್ದು. ನನ್ನ birthday ಟೈಮಲ್ಲಿ ಆಗಿದ್ದ ಕತೆ ನೆನೆಸ್ಕೊಂಡ್ರೆ ಇವಾಗಲೂ ನಗು ಬರುತ್ತೆ. ಆ್ಯಂಡ್ ಅದೊಂಥರ ನನಗೆ ಮೋಸ್ಟ್ ಮೆಮೊರಬಲ್ ಡೇ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಮಾಡಿದರು. ಆ್ಯಂಡ್ ರವಿ ನನ್ನ ಬರ್ತಡೇಗೆ surprise ಗಿಫ್ಟ್ಸ್ ಎಲ್ಲ ಕೊಟ್ಟಿದ್ದರು. ಸೊ ಇದು ರವಿ ನನ್ನ ಬರ್ತಡೇಗೆ gift ಕೊಟ್ಟಿದ್ದು, ಗೋಲ್ಡ್ ಪ್ಲೇಟೆಡು. ಆಮೇಲೆ ಮೆಹರ್ ನನಗೊಂದು ಮಗ್ ಕೊಟ್ಟಿದ್ಲು, ಬೆಳಗ್ಗೆ ಕಾಫಿ ಕುಡಿದ್ವಲ್ಲ ಅದು. ಆಮೇಲೆ ಇನ್ನೊಂದು ರವಿ ನನಗೆ ಸ್ಯಾರಿ ಕೊಟ್ಟಿದ್ದು, ಅದು ಸ್ಯಾರಿ ಉಟ್ಕೊಂಡಾಗ ತೋರಿಸ್ತೀನಿ. ಬಟ್ ನಾನೇನು ರವಿ gift ಕೊಟ್ಟಿಲ್ಲ, ಏನು ಅಂತ ಹೇಳೋದಿಲ್ಲ ನಾನು. ರವಿಗೆ ನಾನು ಏನು gift ಕೊಟ್ಟೆ ಅಂತಂದ್ರೆ ಹೇಳೋದಿಲ್ಲ, ಅದು ಸ್ವಲ್ಪ ಕಾನ್ಫಿಡೆನ್ಷಿಯಲ್ ಅಷ್ಟೆ. ಹ್ಞೂ
ಏನಂದರೆ
ನನ್ನ ಬರ್ತಡೇಲಿ ರವಿ ಏನು ಮಾಡ್ತಾರೆ ಅಂತಂದರೆ, ಒಂದು ತಿಂಗಳಿಂದನೇ ನನ್ನ ಹೆಂಡ್ತಿ birthday, ನನ್ನ ಹೆಂಡ್ತಿ birthday ಅಂತ ಸ್ಟಾರ್ಟ್ ಮಾಡಿರ್ತಾರೆ. ಹೇಗೆ ಅಂತ ಅಂದರೆ, ಅದರಲ್ಲೂ ಮೊನ್ನೆ ಚಂದು, ಕಾಫಿನಾಡು ಚಂದು ವಿಶ್ ಮಾಡಿದ್ದು ಸ್ಟಾರ್ಟ್ ಆದಮೇಲೆ ಎಲ್ಲರೂ ಸ್ವಲ್ಪ ಅದೇ ರೀತಿ ಅಲ್ವಾ ವಿಶ್ ಮಾಡೋದು. ಇವರು ಅಷ್ಟೇ ನನ್ನ ಹೆಂಡ್ತಿ birthday, ನನ್ನ ಹೆಂಡ್ತಿ birthday ಅಂತ ಹೇಳ್ಕೊತಾ ಇದ್ರು. ನಮ್ಮ ಆಫೀಸ್ ಹುಡುಗಿ ನನಗೆ ಹೇಳ್ತು, ಅಕ್ಕ ಅಣ್ಣ ನಿಮ್ಮ birthday ಅಂತ ಎಷ್ಟು ಇದು ಮಾಡ್ತಾಯಿದ್ದಾರೆ ಅಂತ. ನನಗೆ surprise ಗಿಫ್ಟ್ಸ್ ಕೊಡಬೇಕು ಅಂತ ಹೇಳಿ ಅವರೆಲ್ಲ ಪ್ಲ್ಯಾನ್ ಮಾಡಿಕೊಂಡು Bangalore ಇಂದ ತರಿಸಿದ್ದು ಈ ಬ್ರೇಸ್ಲೆಟ್ ಮತ್ತು ಸ್ಯಾರಿನ. ಆವಾಗ ಅವರು ಎಷ್ಟು ಅಮೌಂಟ್ ಅಂತ ಹೇಳಿದ ತಕ್ಷಣವೇ ಸೆಂಡ್ ಮಾಡಿದ್ರು. ಏನೂ ಕೇಳಲಿಲ್ಲ ಅಕ್ಕ, ಈ ಥರ ಗಂಡಂದಿರು ಇರಬೇಕು ಹೆಂಡ್ತಿದಿರು birthday ಸೆಲೆಬ್ರೇಟ್ ಮಾಡೋಕ್ಕೆ, ಬೇರೆಯವರಾದರೆ ಅದ್ಯಾಕಷ್ಟು ಇದ್ಯಾಕಿಷ್ಟು ಯಾಕೆ ಈ ಥರ ಮಾಡಬೇಕು ಅಂತ ಅಂದ್ಬಿಡ್ತಾರೆ ಅಂತ ಅಂದ್ಲೋಳು. ನಿಜ ಅವಾಗ ನಂಗೆ ಖುಷಿ ಆಯಿತು. ನಂಗೆ ಗೊತ್ತಿತ್ತು, ಆದ್ರೂ ಅವ್ರ ಬಾಯಲ್ಲೆಲ್ಲ ಕೇಳಿದಾಗ ನನಗೆ ತುಂಬಾ ಖುಷಿ ಆಯಿತು. ಬಟ್ ನನಗೆ ನಿನ್ನೆ ಕೇಳಲು ಏನು gift ಕೊಡ್ತೀಯಾ ಅಂತ, ಯಾಕಂದರೆ ರವಿ ನನ್ನ ಬಿಟ್ಟು ಎಲ್ಲೂ ಹೋಗೋದೇ ಇಲ್ಲ ಆ್ಯಂಡ್ ನನ್ನನ್ನೆಲ್ಲೂ ಒಬ್ಳನ್ನೇ ಕಳ್ಸೋದೇ ಇಲ್ಲ. ಸೊ ಏನು gift ಕೊಡಲಿ? ಅವಳೇ ಅಂದ್ಲು, ಯಾವಾಗೂ ನಿಮ್ಮ ಜೊತೆನೇ ಇರ್ತಾರಲ್ಲ, ಇನ್ನೇನು surprise gift ಅಂತೂ ಕೊಡೋಕ್ಕಾಗಲ್ಲ ಅಂತ.
ನನ್ನ ನಾನು ಏನಾದರೂ surprise gift ಕೊಡೋಣ ಅಂತ ಅಂದರೆ ಏನೂ ಕೊಡೋಕ್ಕಾಗಲ್ಲ, ಯಾಕಂದರೆ ನನ್ನ ಜೊತೆನೇ ಇರ್ತಾರೆ ಯಾವಾಗ್ಲೂ, ಒಬ್ಬಳೇ ಅಂತೂ ಎಲ್ಲೂ ಕಳ್ಸೋದಿಲ್ಲ. ಇನ್ನೆಲ್ಲಿ surprise ಏನು ಮಾಡಲಿ ನಾನು? ಸೊ ಇಷ್ಟೇ, ಅವ್ರಿಗೇನು ಇಷ್ಟ ಆಗಿದೆ ಅದು ಕೊಟ್ಟೆ, ಅಡುಗೆ ಮಾಡಿಕೊಟ್ಟೆ. ಅವ್ರಿಗೇನು ಇಷ್ಟ ಆಗಿದೆ ಅದು ಅಡುಗೆ ಮಾಡಿಕೊಟ್ಟೆ. ಯಾವಾಗೂ ಚೆನ್ನಾಗಿರಬೇಕು ಅವರು, ಖುಷಿ ಖುಷಿಯಾಗಿರಬೇಕು ಅಂತ ಅಷ್ಟೇ ಹರ್ಸೋದು. I love you Chinnu. And ನಮ್ಮ Ravi birthday ಈ ರೀತಿ ಇತ್ತು ಇವತ್ತಿನ ದಿನ. ಸಿಂಪಲ್ಲಾಗಿ ಮಾಡ್ಕೊಂಡಿದ್ದು. ನಮ್ಮ ಅಜ್ಜಿ ಒಬ್ಬರೇ ಮಿಸ್ಸಿಂಗ್ ಅಂತ ನನಗನ್ನಿಸ್ತಾ ಇದೆ, ಯಾಕಂದರೆ ಅವರೇ ಅವ್ರು ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಎಲ್ಲರೂ ತುಂಬ ಜನ ವಿಶ್ ಮಾಡಿದ್ದೀರಾ, ಎಲ್ಲರಿಗೂ ಧನ್ಯವಾದಗಳು. Thank you so much everyone. And ರವಿಗೆ ಒಳ್ಳೇದಾಗಲಿ ಅಂತ ಹೇಳಿ ನೀವೆಲ್ಲರೂ ಬ್ಲೆಸ್ ಮಾಡಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ನನಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ದೆ ಹೋದ್ರೂ ಪರವಾಗಿಲ್ಲ, ರವಿಗೆ ಮಾತ್ರ ಒಳ್ಳೇದಾಗಲಿ ಅಂತ ಎಲ್ಲರೂ ಬ್ಲೆಸ್ ಮಾಡಿ ಅಷ್ಟೇ ನಾನು ಕೇಳ್ಕೊಳ್ಳೋದು. Because ಅವರು ಅವರಿಂದನೇ ನಾನು, ಅವ್ರು ಹುಟ್ಟಿರೋದೇ ಒಂದು ನನಗೇನೋ ಒಂಥರ ಮತ್ತೆ ಮತ್ತೆ ಹುಟ್ಟು ಬರಲಿ ನನಗೋಸ್ಕರ ಅಂತ ಅನಿಸುತ್ತೆ. ಯಾಕಂದರೆ ನನ್ನ ಕೋಪ ಆಗಲಿ ಪ್ರೀತಿ ಆಗಲಿ ಎಲ್ಲನೂ ಅವರೊಬ್ಬರೇ ತಡ್ಕೊಳ್ಳೋ ಶಕ್ತಿ ಇರೋದು. ಯಾಕಂದರೆ ಅಷ್ಟು ತಾಳ್ಮೆ ಅವರಿಗೆ. ನನಗಂತೂ ಐದು ಪೈಸೆ ತಾಳ್ಮೆ ಇಲ್ಲ, ಆದರೆ ಅವ್ರಿಗಿದೆಯಲ್ಲ, ಯಾವ ವಿಷಯನೇ ಆಗಲಿ ಫುಲ್ಲು ತಾಳ್ಮೆ. ಸಂಬಂಧನ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅಂತ ರವಿಯಿಂದ ತಿಳ್ಕೊಬೇಕು. ಹೆಂಗೆ ಅಂದರೆ ನನಗೊಂಚೂರು ಹರ್ಟ್ ಆಗಕ್ಕೆ ಬಿಡೋದಿಲ್ಲ ಅವರು. ಅಂದರೆ ಬೇರೆಯವರು ಬೇರೆಯವ್ರಿಗೂ ಹರ್ಟ್ ಮಾಡೋಕ್ಕೆ ಹೋಗಲ್ಲ ಅವರು. ಬೇರೆಯವ್ರು ಆ ರೀತಿ ಮಾಡ್ತಾರೆ, ಅವ್ರಿಗೆ ಹರ್ಟ್ ಆದಾಗ ಅವ್ರಿಗೆ ಬೈಯೋದು. ಅವ್ರು ಹೆಂಗೆ ಅಂದರೆ ನನ್ಗೆ ಒಟ್ನಲ್ಲಿ ಹರ್ಟ್ ಆಗಕ್ಕೆ ಬಿಡೋದಿಲ್ಲ ಯಾವತ್ತೂ. ಆ್ಯಂಡ್ ಯಾವತ್ತೂ ನನ್ನ ಬಿಟ್ಕೊಡೋದಿಲ್ಲ, ಯಾವಾಗಲೂ ನನಗೆ ಫಸ್ಟ್ ಪ್ರಿಯಾರಿಟಿ ಕೊಡ್ತಾರೆ. ಅದಕ್ಕಿಂತ ಇನ್ನೇನು ಬೇಕು ಅಂತ ಅನಿಸುತ್ತೆ. So I am blessed. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ಬರೋ ಎಲ್ಲ ವೀಡಿಯೋಸ್ನ ನೋಡ್ತಾ ಇರಿ. Thank you.